ಪ್ರೆಸಿಡೆಂಟ್ ಡಿಕ್ಟೇಟರ್ ಜೋಸೆಫ್ ಸ್ಟಾಲಿನ್ ನ ಒಬ್ಬಳೇ ಮಗಳು ಸ್ವೇತ್ಲಾನಾ ಸ್ಟಾಲಿನ್. ಸ್ವೇತ್ಲಾನಾ ಸ್ಟಾಲಿನ್ ಮತ್ತೆ ಕುವರ್ ಬ್ರಜೇಶ್ ಸಿಂಗ್ ಅಲ್ಲಿ ಮಾಸ್ಕೋದಲ್ಲೇ ಇದ್ರು. ಹಂಗೆ ಅವರ ಸ್ನೇಹ, ಪ್ರೀತಿ, what ever what ever ಬೆಳೀತಾ ಹೋಯ್ತು, ಬೆಳೀತಾ ಹೋಯ್ತು. ರಷ್ಯನ್ ಸರ್ಕಾರಕ್ಕೆ ಖಂಡಿತವಾಗ್ಲೂ ಇದು ಇಷ್ಟ ಆಗ್ಲಿಲ್ಲ. ಆದ್ರೆ ಕುವರ್ ಬ್ರಜೇಶ್ ಸಿಂಗ್ ಮತ್ತೆ ಸ್ವೇತ್ಲಾನಾ ಸ್ಟಾಲಿನ್ ಕೇಳಲಿಲ್ಲ. ಇಲ್ಲ ಇಲ್ಲ, ಇದು ಪ್ರೀತಿ, ಪ್ರೇಮ. ಮಾಸ್ಕೋ ಇಂದ ಫೋನ್ ಬಂತು, ನಿಮ್ಮ ಸಂಬಂಧಿ ಕುವರ್ ಬ್ರಜೇಶ್ ಸಿಂಗ್ ಜ್ವರ ಬಂದು ಸತ್ ಹೋಗಿದ್ದಾರೆ, ಮಡಿಕೆಯಲ್ಲಿ ಒಂದಿಷ್ಟು ಅಸ್ಥಿ ಇದೆ, ಬೂದಿ ಬೇಕಾ? ವ್ಯಾಲೆಂಟೈನ್ ಜಿಂದಾಬಾದ್, I have nothing against Valentine Day. ಹೇಳೋದು ಇಷ್ಟೇ, ಒಬ್ಬರನ್ನ ಪ್ರೀತಿಸೋಕ್ಕಿಂತ ಮುಂಚೆ ಪೂರ್ತಿ ಹೆಸರು ಕೇಳಿ. Surname is very important. ನಮಸ್ತೆ. ಇಸವಿ 1963. ಅಂದಿನ ದಿನ ಭಾರತದ ವಿದೇಶಾಂಗ ಮಂತ್ರಿ, Minister of State for External Affairs Dinesh Singh ಅವರ ಸಂಬಂಧಿ ಕುಮಾರ್ ಬ್ರಜೇಶ್ ಸಿಂಗ್ ಜೊತೆ ರಷ್ಯಾಕ್ ಹೋಗಿದ್ರು. 1963 ರಷ್ಯಾನ USSR ಅಂತ ಕರೆಯೋರು. ಸೊ ದಿನೇಶ್ ಸಿಂಗ್ ಮತ್ತೆ ಅವರ ಕಸನ್ ಬ್ರಜೇಶ್ ಸಿಂಗ್ ಇಬ್ರುವೇ USSR ನಲ್ಲಿದ್ರು. ಆದ್ರೆ ಆ ರಷ್ಯಾದ ವಾತಾವರಣ ಕುವರ್ ಬ್ರಜೇಶ್ ಸಿಂಗ್ಗೆ ಹೊಂದಲಿಲ್ಲ. ರಷ್ಯಾಕ್ಕೆ ಕಾಲಿಟ್ಟ ತಕ್ಷಣ ಕೆಮ್ಮು, ಶೀತ, ಜ್ವರ ಏನೇನೋ ಬಂದು ಮಾಸ್ಕೋದ ಒಂದು ಆಸ್ಪತ್ರೆಯಲ್ಲಿ ಕುವರ್ ಬ್ರಜೇಶ್ ಸಿಂಗ್ ನ ಅಡ್ಮಿಟ್ ಮಾಡಿದ್ರು. ಒಂದು ದಿನ ಮಂತ್ರಿ ದಿನೇಶ್ ಸಿಂಗ್ ಆಸ್ಪತ್ರೆಗೆ ಹೋದ್ರು ಕುವರ್ ಬ್ರಜೇಶ್ ಸಿಂಗ್ ನ ನೋಡಕ್ಕೆ. ನೋಡಿದಾಗ ಅಲ್ಲಿ ಕುವರ್ ಬ್ರಜೇಶ್ ಸಿಂಗ್ ಒಂದು ಮಹಿಳೆ ಜೊತೆ ಮಾತಾಡ್ತಾ ಕೂತಿದ್ರು. ಒಂದು ಮಹಿಳೆ ಜೊತೆ ಸಂತೋಷವಾಗಿ ನಗ್ತಾ ನಗ್ತಾ ಮಾತಾಡ್ತಾ ಕೂತಿದ್ರು. ಮಂತ್ರಿ ದಿನೇಶ್ ಸಿಂಗ್ ಬಂದಿದ್ದನ್ನ ನೋಡಿ ಆ ರಷ್ಯನ್ ಮಹಿಳೆ, ಓಕೆ ಸರಿ ಬ್ರಜೇಶ್ ಸಿಂಗ್ ಅವರೇ ಬರ್ತೀನಿ, ಸಿ ಯು ಅಂತ ಹೇಳಿ ಹೊರಟೋದ್ಲು. ದಿನೇಶ್ ಸಿಂಗ್ ಬಂದು, ಬ್ರಜೇಶ್ ಯಾರವಳು ಗೊತ್ತಾ, ಯಾರನ್ ಮಾತಾಡಿಸ್ತಿದ್ದೆ ಅಂತ ಕೇಳಿದಾಗ, ಅಯ್ಯೋ ಆಕಿಗೂ ಏನೋ ಟಾನ್ಸಲ್ಸ್ ಆಪರೇಷನ್ ಆಗ್ಬೇಕಂತೆ, ಇದೇ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾಳೆ, ಆಕಿ ಹೆಸರು ಸ್ವೇತ್ಲಾನಾ ಅಂತ. ಆಕಿ ಹೆಸರು ಸ್ವೇತ್ಲಾನಾ ಅಲ್ಲ, ಆಕಿ ಹೆಸರು ಸ್ವೇತ್ಲಾನಾ ಸ್ಟಾಲಿನ್. ಪ್ರೆಸಿಡೆಂಟ್ ಡಿಕ್ಟೇಟರ್ ಜೋಸೆಫ್ ಸ್ಟಾಲಿನ್ ನ ಒಬ್ಬಳೇ ಮಗಳು ಸ್ವೇತ್ಲಾನಾ ಸ್ಟಾಲಿನ್. ರಷ್ಯನ್ ಸರ್ಕಾರ ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುತ್ತೆ. ಜೋಸೆಫ್ ಸ್ಟಾಲಿನ್ ಪರಿವಾರದ ಜೊತೆ ಈ ರೀತಿ ಸ್ನೇಹ ಎಲ್ಲ ಬೆಳೆಸ್ಬೇಡ ಬ್ರಜೇಶ್, ಜೋಸೆಫ್ ಸ್ಟಾಲಿನ್ಗೂ ನಮಗೂ ಏನೇನು ಹೋಲಿಕೆ ಇಲ್ಲ. ಇಲ್ಲ ಇಲ್ಲ, ಆಕಿ ಹೆಸರು ಸ್ವೇತ್ಲಾನಾ, ಆದ್ರೆ ಆಕಿ ಸ್ವೇತ್ಲಾನಾ ಸ್ಟಾಲಿನ್ ಅಲ್ಲ, ಆಕಿ ಸ್ವೇತ್ಲಾನಾ ಅಲಿಲುಯೇವಾ. ಬ್ರಜೇಶ್, ಸ್ವೇತ್ಲಾನಾ ಸ್ಟಾಲಿನ್ ಅಂತ ಹೇಳಿದ್ರೆ ಆ ಸ್ಟಾಲಿನ್ ಅನ್ನೋ ಹೆಸರು ಕೇಳಿದ ತಕ್ಷಣ ಎಲ್ಲಾರುವೆ ಓಕೆ ಬಾಯ್ ಸಿ you, ಸರಿ ಓಕೆ ಬಾಯ್ ಅಂದ್ಬಿಟ್ಟು ಹೊಟ್ಟೋಗ್ತಾರೆ. ಅದಕ್ಕೆ ಈ ನಡುವೆ ಸ್ವೇತ್ಲಾನ ತಂದೆ ಹೆಸರು ಇಟ್ಕೋತಾ ಇಲ್ಲ, ಮದ್ವೆ ಆಗಕ್ಕಿಂತ ಮುಂಚೆ ಅವಳ ಅಮ್ಮನ ಹೆಸರು ನಡೇಶ್ಜಾ ಅಲಿಲುಯೇವಾ. ಸೊ ತಂದೆ ಹೆಸರು ಸ್ಟಾಲಿನ್ ಅನ್ನ ಕೈ ಬಿಟ್ಟು ತಾಯಿ ಹೆಸರು ಅಲಿಲುಯೇವಾ ಅಂತ ಹೇಳ್ಕೊತಾಳೆ. ಕೇಳಿದ್ರೆ ಸ್ವೇತ್ಲಾನಾ ಅಲಿಲುಯೇವಾ ಅಂತ ಹೇಳ್ತಾಳೆ. ಅವಳ ಹೆಸರು ಸ್ವೇತ್ಲಾನಾ ಅಲಿಲುಯೇವಾ ಅಲ್ಲ, ಅವಳ ಹೆಸರು ಸ್ವೇತ್ಲಾನಾ ಸ್ಟಾಲಿನ್. ಜಾಸ್ತಿ ಮಾತಾಡಿಸ್ಬೇಡ ಬ್ರಜೇಶ್, ಜಾಸ್ತಿ ಮಾತಾಡಿಸ್ಬೇಡ ಅಂತ ಹೇಳಿ ಹೇಳಿ Minister of External Affairs Dinesh Singh ಅಲ್ಲಿಂದ ವಾಪಸ್ ಹೋದ್ರು. ಆದ್ರೆ ಕುವರ್ ಬ್ರಜೇಶ್ ಸಿಂಗ್ ಮತ್ತೆ ಸ್ವೇತ್ಲಾನಾ ಸ್ಟಾಲಿನ್ ಆ ಆಸ್ಪತ್ರೆಯಲ್ಲಿ ಒಬ್ರಿಗೊಬ್ರು ತುಂಬಾ ಮಾತುಕತೆ ಆಗ್ತಾನೇ ಇತ್ತು. ಸ್ವೇತ್ಲಾನಾ ಸ್ಟಾಲಿನ್ಗೆ ಓದೋ ಅಭ್ಯಾಸ ತುಂಬಾ ಇತ್ತು. ಆಕ್ಚುಲಿ ಅವಳು ಕುವರ್ ಬ್ರಜೇಶ್ ಸಿಂಗ್ನ ಭೇಟಿ ಆಗಿದ್ದೇ ಹಾಗೆ. ಅವಳ ಕೈಯಲ್ಲಿ the complete works of Rabindranath Tagore ಇತ್ತು. ಕುವರ್ ಬ್ರಜೇಶ್ ಸಿಂಗ್ನ ನೋಡಿದ ತಕ್ಷಣ, ನೀವು ಭಾರತೀಯರ, ನೀವು ಗುರುದೇವ್ ರವೀಂದ್ರನಾಥ್ ಟ್ಯಾಗೋರ್ ಅವರ ಪುಸ್ತಕಗಳನ್ನು ಓದ್ತಿದ್ದೀರಾ, ನಾನು ಓದ್ತಾ ಇದ್ದೀನಿ ನೋಡಿ, ನಾನು ಗುರುದೇವ್ ರವೀಂದ್ರನಾಥ್ ಟ್ಯಾಗೋರ್ ಅವರ ಕಥೆಗಳನ್ನ ಓದ್ತಾ ಇದ್ದೀನಿ ಅಂತ ಬಂದು ಮಾತಾಡ್ಸಿದ್ಲು. ಭಾರತದ ಸಾಹಿತ್ಯ, ಭಾರತದ ಬರಹಗಾರರು, ಭಾರತದ ರೈಟರ್ಸ್ ಅಂಡ್ ಪೋಯೆಟ್ಸ್ ಮೇಲೆ ಅವಳಿಗೆ ತುಂಬಾ ಆಸಕ್ತಿ, ತುಂಬಾ ಜಿಜ್ಞಾಸೆ ಇತ್ತು. ಕುವರ್ ಬ್ರಜೇಶ್ ಸಿಂಗ್ ರಷಿಯನ್ ಭಾಷೆ, ಹಿಂದಿ ಭಾಷೆ, ಇಂಗ್ಲಿಷ್ ಭಾಷೆ ಮೂರು ಭಾಷೆಗಳು ಬರ್ತಿತ್ತು. ಆ ಕಾಲಕ್ಕೆ ರಷಿಯನ್, ಹಿಂದಿ ಅಂಡ್ ಇಂಗ್ಲಿಷ್ ಮೂರನ್ನು ಚೆನ್ನಾಗಿ ಬರ್ತಾ ಇದ್ದಿದ್ದ ವ್ಯಕ್ತಿಗಳು ತುಂಬಾ ಕಮ್ಮಿ. ಇನ್ಫ್ಯಾಕ್ಟ್ ಇವರಿಬ್ರು ಸ್ನೇಹ ಬೆಳೆದು ಸ್ವೇತ್ಲಾನಾ ನಿಜವಾಗ್ಲೂ ಬ್ರಜೇಶ್ ಸಿಂಗ್ನ ಇಷ್ಟಪಡಕ್ ಶುರು ಮಾಡಿದ್ಮೇಲೆ ಬ್ರಜೇಶ್ ಸಿಂಗ್ಗೋಸ್ಕರ ಹಿಂದಿಯನ್ನು ಕಲ್ತ್ಕೊಳ್ಳಿಕ್ ಶುರು ಮಾಡಿದ್ಲು. ಆದ್ರೆ ದಿನೇಶ್ ಸಿಂಗ್ಗೆ ತುಂಬಾ ಹೆದರಿಕೆ ಆಗಕ್ ಶುರುವಾಯ್ತು. ಮತ್ತೆ ಮತ್ತೆ ಬ್ರಜೇಶ್ ಸಿಂಗ್ನ ಕರೆದ್ಬಿಟ್ಟು, ಹಚ್ಚಿಸ್ಕೋಬೇಡ ಬ್ರಜೇಶ್, ಹಚ್ಚಿಸ್ಕೋಬೇಡ ಬ್ರಜೇಶ್. ಜೋಸೆಫ್ ಸ್ಟಾಲಿನ್ಗೆ ಇದ್ದಿದ್ದು ಎರಡೇ ಮಕ್ಕಳು, ಮಗ ವ್ಯಾಸಲಿ ಸ್ಟಾಲಿನ್ ಮತ್ತೆ ಮಗಳು ಸ್ವೇತ್ಲಾನಾ ಸ್ಟಾಲಿನ್. ಮಗ ಏರೋಪ್ಲೇನ್ ಕ್ರಾಶಲ್ಲಿ ಸತ್ತು ಹೋಗಿದ್ದಾನೆ. ಸ್ಟಾಲಿನ್ ಅನ್ನೋ ಸರ್ನೇಮ್ನ ಉಳಿಯೋದಿಕ್ಕೆ, ಮುಂದುವರ್ಸೋದಿಕ್ಕೆ ಉಳಿದಿರೋದು ಈಕೆ ಒಬ್ಬಳೇ. ಯಾವುದು ನೀನು ಎಷ್ಟೇ ಒಳ್ಳೆಯೋನಿರಬಹುದು, ಆದ್ರೆ ಯಾರೋ ಭಾರತೀಯನನ್ನ ಮದ್ವೆ ಮಾಡ್ಕೊಳ್ಳಿಕ್ಕೆ ರಷ್ಯನ್ ಸರ್ಕಾರ ಖಂಡಿತ ಒಪ್ಪೋದಿಲ್ಲ, ದಯವಿಟ್ಟು ಅವಳನ್ನ ಮರ್ತ್ ಬಿಡು, ಅವಳನ್ನ ಮರ್ತ್ ಬಿಡು ಅಂತ ಹೇಳಿ ದಿನೇಶ್ ಸಿಂಗ್ ಕುವರ್ ಬ್ರಜೇಶ್ ಸಿಂಗ್ನ ಇಂಡಿಯಾಕ್ಕೆ ವಾಪಸ್ ಕರ್ಕೊಂಬಂದ್ರು. ಉತ್ತರ ಪ್ರದೇಶದಲ್ಲಿ ಪ್ರತಾಪ್ಗಢ ಜಿಲ್ಲೆನಲ್ಲಿ ಕಾಲಾಕಂಕಡ್ ಅಂತ ಒಂದು ಟೌನ್ ಇದೆ, ಅಲ್ಲಿ ಅವರು. ಸೊ ಆ ಪ್ರತಾಪ್ಗಢ ಕಾನ್ಸ್ಟಿಟ್ಯೂಯೆನ್ಸಿಯಿಂದನೇ ದಿನೇಶ್ ಸಿಂಗ್ ಅವರು MP ಆಗಿದ್ದಿದ್ದು. ಸೊ ಮನೆಗೆ ವಾಪಸ್ ಕರ್ಕೊಂಬಂದ್ರು. ಆದ್ರೆ ಕುವರ್ ಬ್ರಜೇಶ್ ಸಿಂಗ್ ಏನ್ ಮಾಡಿದ್ರು ಗೊತ್ತಾ? ರಷ್ಯಾದ ಒಂದು ಪಬ್ಲಿಷಿಂಗ್ ಹೌಸ್ ಅಲ್ಲಿ ಕೆಲ್ಸಕ್ಕೆ ಅಪ್ಲೈ ಮಾಡಿದ್ರು. ಹೇಳಿದ್ದಲ್ಲ, ರಷ್ಯನ್ ಭಾಷೆ, ಹಿಂದಿ ಭಾಷೆ, ಇಂಗ್ಲಿಷ್ ಭಾಷೆ ಮೂರು ಗೊತ್ತಿರೋರು ತುಂಬಾ ಅಪರೂಪ ಅಂತ ಆ ಪಬ್ಲಿಷಿಂಗ್ ಹೌಸ್ನಲ್ಲಿ ಅವ್ರ ಕೆಲ್ಸಾನೂ ಸಿಕ್. ಮತ್ತೆ ಪ್ರಾವ್ದಾ ಅಂತ ಒಂದು ನ್ಯೂಸ್ ಪೇಪರ್ ಇತ್ತು, ಅಲ್ಲಿ ಟ್ರಾನ್ಸ್ಲೇಷನ್ ಕೆಲ್ಸಕ್ಕೆ ಅವರಿಗೆ ಕೆಲ್ಸ ಸಿಕ್ತು. ಮತ್ತೆ ಹೇಳಿದ್ರು ಮಂತ್ರಿ ದಿನೇಶ್ ಸಿಂಗ್ಗೆ, ನಾನು ಮಾಸ್ಕೋಗ್ ಹೋಗ್ತಾ ಇದ್ದೀನಿ, ಕೆಲ್ಸ ಸಿಕ್ಕಿದೆ ನಂಗೆ, ಮಾಸ್ಕೋದಲ್ಲಿ ತುಂಬಾ ಒಳ್ಳೆ ಕೆಲಸ ಸಿಕ್ಕಿದೆ, ನಂಗೆ ಮಾಸ್ಕೋದ ದೊಡ್ಡ ಪಬ್ಲಿಷಿಂಗ್ ಹೌಸಲ್ಲಿ ತುಂಬಾ ಒಳ್ಳೆ ಕೆಲಸ ಸಿಕ್ಕಿದೆ, ಕೆಲಸ ಮಾಡಕ್ಕೆ ಅಂತ ಹೇಳಿ ವಾಪಸ್ಸು ಮಾಸ್ಕೋಗ್ ಹೊರಟೋದ್ರು. ಹೋಗಿ ಸ್ವೇತ್ಲಾನಾ ಸ್ಟಾಲಿನ್ ಮತ್ತೆ ಕುವರ್ ಬ್ರಜೇಶ್ ಸಿಂಗ್ ಅಲ್ಲಿ ಮಾಸ್ಕೋದಲ್ಲೇ ಇದ್ರು, ಪಕ್ ಪಕ್ಕದ ಮನೆಯಲ್ಲಿದ್ರು. ಹಂಗೆ ಅವರ ಸ್ನೇಹ, ಪ್ರೀತಿ, what ever what ever ಬೆಳೀತಾ ಹೋಯ್ತು, ಬೆಳೀತಾ ಹೋಯ್ತು. ರಷ್ಯನ್ ಸರ್ಕಾರಕ್ಕೆ ಖಂಡಿತವಾಗ್ಲೂ ಇದು ಇಷ್ಟ ಆಗ್ಲಿಲ್ಲ. ಅಂದಿನ ಭಾರತದ ರಾಯಭಾರಿ, ಭಾರತದ ಎಂಬಾಸಿಡರ್ ರಷ್ಯಾದಲ್ಲಿ ಇದ್ದಿದ್ದು ತ್ರಿಲೋಕ್ನಾಥ್ ಅಂತ. ತ್ರಿಲೋಕ್ನಾಥ್ ಅವರನ್ನ ಕರ್ಸಿದ್ರು. ಭಾರತದ ರಾಯಭಾರಿ ಅವರೇ, ನಿಮ್ಮ ದೇಶದ ಕುವರ್ ಬ್ರಜೇಶ್ ಸಿಂಗ್ ಈ ರೀತಿ ಜೋಸೆಫ್ ಸ್ಟಾಲಿನ್ನ ಒಬ್ಬಳೇ ಮಗಳು ಸ್ವೇತ್ಲಾನಾ ಸ್ಟಾಲಿನ್ ಜೊತೆ ಸ್ನೇಹ ಬೆಳೆಸೋದು ನಮಗೆ ಇಷ್ಟ ಆಗ್ತಿಲ್ಲ. ಸೊ ತ್ರಿಲೋಕ್ನಾಥ್ ಅವರೇ, ನೀವೇ ಹೋಗಿ ನಿಮ್ಮ ಭಾರತೀಯ ಸ್ನೇಹಿತನಿಗೆ ಹೇಳಿ, ಒಳ್ಳೆ ಮಾತಲ್ಲಿ ಹೇಳಿ ವಾಪಸ್ ಭಾರತಕ್ಕೆ ಹೋಗಕ್ಕೆ ಅಂತ. ತ್ರಿಲೋಕ್ನಾಥ್ ಬಂದ್ರು. ತ್ರಿಲೋಕ್ನಾಥ್ ಬಂದ್ಬಿಟ್ಟು ಕುವರ್ ಬ್ರಜೇಶ್ ಸಿಂಗ್ ಹೇಳಿದ್ರು, ಬ್ರಜೇಶ್, ನನ್ನನ್ನ ಇವತ್ತು ರಷ್ಯನ್ ಸರ್ಕಾರ ಕರ್ಸಿತ್ತು. ಯಾಕೆ ಕರ್ಸಿತ್ತು ಗೊತ್ತಾ? ನಿಮ್ಮ ಮತ್ತೆ ಸ್ವೇತ್ಲಾನಾ ಸ್ಟಾಲಿನ್ನ ಸ್ನೇಹ ಜಾಸ್ತಿ ಆಗ್ತಿದೆ, ನಮಗಿದಿಷ್ಟ ಇಲ್ಲ ಅಂತ ಹೇಳಲಿಕ್ಕೆ ಕರ್ಸಿತ್ತು. ಜೋಪಾನ ಬ್ರಜೇಶ್, ವಾಪಸ್ ಹೊಟ್ಟೋಗಿ ಬೇಕಾದ್ರೆ ಇಂಡಿಯಾಕ್ಕೆ ಅಂತ. ಆದ್ರೆ ಕುವರ್ ಬ್ರಜೇಶ್ ಸಿಂಗ್ ಮತ್ತೆ ಸ್ವೇತ್ಲಾನಾ ಸ್ಟಾಲಿನ್ ಕೇಳಲಿಲ್ಲ. ಇಲ್ಲ ಇಲ್ಲ, ಇದು ಪ್ರೀತಿ, ಪ್ರೇಮ, ಹೃದಯ, ವಾತ್ಸಲ್ಯ, ಭಾವನೆ. ನಮ್ಮ ಇಬ್ಬರ ಪ್ರೇಮಕ್ಕೆ ಭಾರತ ಸರ್ಕಾರ ಬಾಗಿ, ರಷ್ಯನ್ ಸರ್ಕಾರ ಬಾಗಿ, ಎಲ್ಲಾರು ತಲೆ ಬಾಗಿ, ನಾನು ಸ್ವೇತ್ಲಾನ ಚಿರಕಾಲ ಸುಖವಾಗಿ ಬಾಳುವೆವು ಅಂತ ಹೇಳಿದ್ರು. ರಾಯಭಾರಿ ಅಂಬಾಸಡರ್ ತ್ರಿಲೋಕ್ನಾಥ್ ಹೇಳುವಷ್ಟು ಬುದ್ಧಿ ಹೇಳಿದ್ರು, ಆಮೇಲೆ ವಾಪಸ್ ಹೋದ್ರು. ಇದಾದ ಕೆಲವೇ ದಿನಕ್ಕೆ ರಷ್ಯನ್ ಸರ್ಕಾರ ರಾಯಭಾರಿ ಮುಖಾಂತರ ಹೇಳಿಸಿದ್ರಿಂದ ಏನು ಪ್ರಯೋಜನ ಆಗ್ಲಿಲ್ವಲ್ಲ, ರಷ್ಯನ್ ಸರ್ಕಾರ ಅವರೇ ಕುವರ್ ಬ್ರಜೇಶ್ ಸಿಂಗ್ನ ಕರೆಸಿದ್ರು. ಕುವರ್ ಬ್ರಜೇಶ್ ಸಿಂಗ್ನ ಕರೆಸ್ಬಿಟ್ಟು ಹೇಳಿದ್ರು, ನೋಡಿ ಬ್ರಜೇಶ್ ಸಿಂಗ್ ಅವರೇ, ನಿಮ್ಮ ಮತ್ತು ಸ್ವೇತ್ಲಾನಾ ಸ್ಟಾಲಿನ್ನ ಸ್ನೇಹ ನಮಗಿಷ್ಟ ಆಗ್ತಾ ಇಲ್ಲ. ಅಂಡ್ ಫೋಟೋದು ಮತ್ತೆ ಇದು ಎಲ್ಲ ತೋರ್ಸಿದ್ರು. ನಿಮಗೆ ಗೊತ್ತಾ, ಅಲೆಕ್ಸೆ ಕೆಪ್ಲರ್ ಅಂತ ಒಬ್ಬ ವ್ಯಕ್ತಿ ಇದ್ದ. ಅಲೆಕ್ಸೆ ಕೆಪ್ಲರ್ ಇಲ್ಲಿದ್ದವನೆಯ, ರಷ್ಯಾದವನು. ಅವಶ್ಯಕತೆಗಿಂತ ಅಧಿಕ ಮಾತಾಡಿಸ್ತಾ ಇದ್ದ ಸ್ವೇತ್ಲಾನಾನ ಅಲೆಕ್ಸೆ ಕೆಪ್ಲರ್. ಹಿ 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 ಸ್ವೇತ್ಲಾನಾ, ಕಾಫಿ ಆಯ್ತಾ? ಹಿ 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 ಸ್ವೇತ್ಲಾನಾ, ಸಿನಿಮಾ ನೋಡಕ್ ಹೋಗೋಣ್ವಾ? ಈಗ ಅಲೆಕ್ಸೆ ಕೆಪ್ಲರ್ ಎಲ್ಲಿದ್ದಾನೆ ಗೊತ್ತಾ?
ಸೈಬೀರಿಯಾದಲ್ಲಿ ಜೈಲಲ್ಲಿದ್ದಾನೆ. ಅವನ ಮೇಲೆ ದೇಶದ್ರೋಹದ ಆರೋಪ ಹಾಕಿ ಅವನನ್ನು ಸೈಬೀರಿಯಾದಲ್ಲಿ ಜೈಲಲ್ಲಿ ಹಾಕಿದೀವಿ. -40, -40 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನಡ್ಕೊಂಡು ನಡ್ಕೊಂಡು ತಲೆ ಚೆಚ್ಕೋತಿದ್ದಾನೆ. ಯಾಕಾರು ಸ್ವೇತ್ಲಾನಾ ಸ್ಟಾಲಿನ್ನ ಮಾತಾಡ್ಸದ್ನು ಅಂತ. ನೀವು ನಮ್ಮ ದೇಶದವನೇ ಆಗಿದ್ರೆ ನೀವಿಷ್ಟೊತ್ತಿಗೆ ಸೈಬೀರಿಯಾದಲ್ಲಿ ಇರ್ತಿದ್ರಿ. ಆದ್ರೆ ಕುಂವರ್ ಬ್ರಜೇಶ್ ಸಿಂಗ್ ಅವರೇ, you are an Indian, ನೀವು ಭಾರತೀಯರು, ಭಾರತ ನಮ್ಮ ಮಿತ್ರ ದೇಶ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ ವಾಪಸ್ ಹೋಗಿ ಅಂತ. ಆಗ್ಲೂ ಕುಂವರ್ ಬ್ರಜೇಶ್ ಸಿಂಗ್ ಕೇಳಲಿಲ್ಲ. ಹೃದಯ, ಆತ್ಮ, ಭಾವನೆ, ಪ್ರೀತಿ, ಪ್ರೇಮ ಅನ್ಬಿಟ್ಟು ವಾಪಸ್ ಬಂದ್ರು. ಕಡೆಗೆ ರಷ್ಯಾದ ಚೀಫ್ ಕಾಸ್ಜಿನ್ ಸ್ವೇತ್ಲಾನಾ ಸ್ಟಾಲಿನ್ನ ಕರ್ಸಿದ್ರು. ರಷ್ಯಾದಲ್ಲಿ ಸುಮಾರು ಕಮ್ಯುನಿಸ್ಟ್ ದೇಶಗಳಲ್ಲಿ ಮ್ಯಾರೇಜ್ ಲೈಸೆನ್ಸ್ ಅಂತ ಇತ್ತು. ಡ್ರೈವ್ ಮಾಡಕ್ಕೆ ಹೇಗೆ ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕು, ಅದೇ ರೀತಿ ಮದ್ವೆ ಮಾಡ್ಕೊಳ್ಳೋಕೆ ಮೊದಲು ಮ್ಯಾರೇಜ್ ಲೈಸೆನ್ಸ್ ತಗೋಬೇಕು. ಸರ್ಕಾರಕ್ಕೆ ಅಪ್ಲೈ ಮಾಡಿ "I want to get married" ಅಂತ ಅಪ್ಲಿಕೇಶನ್ ಹಾಕಿ ಮ್ಯಾರೇಜ್ ಲೈಸೆನ್ಸ್ ತಗೋಬೇಕು. ರಷ್ಯನ್ ಸರ್ಕಾರ ಕ್ರೆಮ್ಲಿನ್ ಆಫೀಸ್ನಲ್ಲಿ ಸ್ವೇತ್ಲಾನಾ ಸ್ಟಾಲಿನ್ನ ಕೂರಿಸಿ ಸ್ಪಷ್ಟವಾಗಿ ಸ್ವೇತ್ಲಾನಾ ಸ್ಟಾಲಿನ್ಗೆ ಹೇಳಿದ್ರು, ನಿನಗುವೆ ಕುವರ್ ಬ್ರಜೇಶ್ ಸಿಂಗ್ಗುವೆ ಮದುವೆ ಮಾಡ್ಕೊಳ್ಳಿಕ್ಕೆ ನಾವು ಮ್ಯಾರೇಜ್ ಲೈಸೆನ್ಸ್ ಕೊಡೋದಿಲ್ಲ, ಏನಾಗ್ಲಿ ಕೊಡೋದಿಲ್ಲ. ನೀ ಎಷ್ಟು ಸತಿ ಅಪ್ಲೈ ಮಾಡಿದ್ರು ಕುವರ್ ಬ್ರಜೇಶ್ ಸಿಂಗ್ನ ಮದ್ವೆ ಮಾಡ್ಕೊಳ್ಳೋ ಮ್ಯಾರೇಜ್ ಲೈಸೆನ್ಸ್ ರಷ್ಯನ್ ಸರ್ಕಾರ ಕೊಡೋದಿಲ್ಲ. ನೀನೇ ಹೋಗಿ ಹೇಳು, ಅವ ಭಾರತಕ್ಕೆ ಹೋಗೋದು, ವಾಪಸ್ ಹೋಗೋದು ಒಳ್ಳೆಯದು ಅಂತ. ಡಿಸೆಂಬರ್ 1966, ಉತ್ತರ ಪ್ರದೇಶದ ಪ್ರತಾಪ್ಗಢನಲ್ಲಿ ಮಂತ್ರಿ ದಿನೇಶ್ ಸಿಂಗ್ ಇದ್ರು. ಮಂತ್ರಿ ದಿನೇಶ್ ಸಿಂಗ್ ಮನೆಗೆ ಅಚಾನಕ್ಕಾಗಿ ಮಾಸ್ಕೋ ಇಂದ ಫೋನ್ ಬಂತು. ಮಾಸ್ಕೋ ಇಂದ ಫೋನ್ ಬಂತು, ನಿಮ್ಮ ಸಂಬಂಧಿ ಕುವರ್ ಬ್ರಜೇಶ್ ಸಿಂಗ್ ಜ್ವರ ಬಂದು ಸತ್ ಹೋಗಿದ್ದಾರೆ. ನಾವೇ ಸುಟ್ಟು ಹಾಕಿದ್ವಿ. ಒಂದಿಷ್ಟು ಜನ ಭಾರತೀಯರಿಲ್ಲಿದ್ರು, ಅವರನ್ನ ಕರೆದು ಅವ್ರ ಹೆಣನ ಕ್ರಿಮೇಟೋರಿಯಂ ತಗೊಂಡು ಹೋಗಿ ಆ ಸುಟ್ಟಾಕೋದು ನಾವೇ ಸುಟ್ಟಾಕಿದ್ವಿ. ಮಡಿಕೆಯಲ್ಲಿ ಒಂದಿಷ್ಟು ಅಸ್ಥಿ ಇದೆ, ಬೂದಿ, ಬೂದಿ ಬೇಕಾ? ದಿನೇಶ್ ಸಿಂಗ್ ಹೇಳಿದ್ರು, ಬೇಕು, ದಯವಿಟ್ಟು ಅಸ್ಥಿಗಳನ್ನ ಕಳಿಸ್ಕೊಡಿ, ಗಂಗೆಯಲ್ಲಿ ಹಾಕಿ ನಾವು ವಿಧಿವತ್ತಾಗಿ ಶ್ರಾದ್ದ ಮಾಡಬೇಕು, ತಿಥಿ ನಮ್ಮಲ್ಲಿ ತುಂಬಾ ಮುಖ್ಯ, ದಯವಿಟ್ಟು ಕುವರ್ ಬ್ರಜೇಶ್ ಸಿಂಗ್ನ ಅಸ್ಥಿಗಳನ್ನ ಕಳಿಸ್ಕೊಡಿ, ಬೂದಿ ಕದರ್ಬೇಕು ಅಂತ. ಆಗ ಸ್ವೇತ್ಲಾನಾ ಸ್ಟಾಲಿನ್ ರಷ್ಯನ್ ಸರ್ಕಾರಕ್ಕೆ ತುಂಬಾ ಬೇಡ್ಕೊಂಡ್ಲು, ಈ ಬೂದಿಗಳನ್ನ ನಾನೇ ತಗೊಂಡು ಹೋಗ್ತೀನಿ, ಒಮ್ಮೆ ನಾನು ಕುವರ್ ಬ್ರಜೇಶ್ನ ಪರಿವಾರನ ಭೇಟಿ ಆಗ್ಬೇಕು, ಭೇಟಿ ಆಗ್ಬೇಕು, ಒಮ್ಮೆ ಒಮ್ಮೆ ಪ್ರತಾಪ್ಗಢ ಹೋಗಿ, ಆ ಡಿಸ್ಟ್ರಿಕ್ಟ್ ಹೋಗಿ, ಆ ಕಾಲಾಕಂಕ ಅವರ ಮನೆಗೆ ಹೋಗಿ ಒಮ್ಮೆ ಅವ್ರ ಮನೆ ನೋಡಿ ಅವ್ರ ಪರಿವಾರನ ಭೇಟಿ ಮಾಡ್ಲಿಕ್ಕೆ ನನಗೆ ಅನುಮತಿ ಕೊಡಿ ಕೊಡಿ ಅಂತ ಬೇಡ್ಕೊಂಡು ಕಡೆಗೆ ರಷ್ಯನ್ ಸರ್ಕಾರ ಒಪ್ಕೊಂತು. ಕುವರ್ ಬ್ರಜೇಶ್ ಸಿಂಗ್ನ ಅಸ್ಥಿಗಳನ್ನ ತಗೊಂಡು ಸ್ವೇತ್ಲಾನಾ ಸ್ಟಾಲಿನ್ನೇ ಭಾರತಕ್ಕೆ ಬಂದ್ಲು. ಭಾರತಕ್ಕೆ ಬಂದ್ಲು. ಡೆಲ್ಲಿಯಿಂದ ಲಕ್ನೋಗೆ ಹೋಗಿ, ಲಕ್ನೋವಿಂದ ಪ್ರತಾಪ್ಗಢ ಜಿಲ್ಲೆಗೆ ಹೋಗಿ ಆ ಪರಿವಾರನೆಲ್ಲ ಮೀಟ್ ಮಾಡಿ ಮೊದಲೇ ಎಲ್ಲ ಕಂಡುಹಿಡ್ಕೊಂಡು ಬಂದಿದ್ಲು. ಅಲ್ಪ ಸ್ವಲ್ಪ ಹಿಂದಿನೂ ಕಲ್ತ್ಕೊಂಡು ಬಂದಿದ್ಲು. ಬಿಳಿ ಸೀರೆ ಉಟ್ಕೊಂಡು ಬಂದಿದ್ಲು. ಅಸ್ಥಿ ವಿಸರ್ಜನೆ ಎಲ್ಲ ಆಯಿತು. ಎಲ್ಲ ಆದ್ಮೇಲೆ ವಾಪಸ್ ಡೆಲ್ಲಿಗೆ ಬಂದ್ಲು. ಡೆಲ್ಲಿನಲ್ಲಿ ಸ್ವೇತ್ಲಾನಾ ಸ್ಟಾಲಿನ್ ಭಾರತ ಸರ್ಕಾರನ ಕೇಳ್ಕೊಂಡ್ಲು, ನನಗೆ ವಾಪಸ್ USSRಗೆ ಹೋಗೋದಿಕ್ಕೆ ಇಷ್ಟ ಇಲ್ಲ, ನಾನು ಕುವರ್ ಬ್ರಜೇಶ್ ಸಿಂಗ್ಗೆ ನನಗೆ ಲೀಗಲಿ ಕಾನೂನುವಾಗಿ ನಾವು ಮದುವೆ ಮಾಡ್ಕೊಂಡಿರಲಿಲ್ಲ, ಅದು ನಿಜ. ಆದರೆ ಅವರು ತುಂಬಾ ಒಳ್ಳೆ ವ್ಯಕ್ತಿ, ನಾನು ಮನಸ್ಸಾರ ಕುವರ್ ಬ್ರಜೇಶ್ ಸಿಂಗ್ನ ಪ್ರೀತಿಸಿದ್ದೀನಿ, ನನಗೆ ವಾಪಸ್ ರಷ್ಯಾಕ್ಕೆ ಹೋಗಕ್ಕೆ ಚೂರು ಇಷ್ಟ ಇಲ್ಲ, ನಾನು ಮಿಸಸ್ ಸ್ವೇತ್ಲಾನಾ ಬ್ರಜೇಶ್ ಸಿಂಗ್ ಅಂತ ಹೆಸರಿಟ್ಕೊಂಡು ಇಲ್ಲೇ ಭಾರತದಲ್ಲೇ ಇದ್ಬಿಡ್ತೀನಿ, ನನಗೆ ಮಿಸಸ್ ಸ್ವೇತ್ಲಾನಾ ಬ್ರಜೇಶ್ ಸಿಂಗ್ ಅಂತ ಒಂದು ಪಾಸ್ಪೋರ್ಟು ಒಂದು ಬ್ಯಾಂಕ್ ಅಕೌಂಟು ಕೊಟ್ಬಿಡಿ, ನಾನು ಮಿಸಸ್ ಸ್ವೇತ್ಲಾನಾ ಬ್ರಜೇಶ್ ಸಿಂಗ್ ಆಗಿ ಇಲ್ಲೇ ಭಾರತದಲ್ಲೇ ಪರ್ಮನೆಂಟ್ಲಿ ಇದ್ಬಿಡ್ತೀನಿ, ನನ್ನನ್ನು ವಾಪಸ್ ರಷ್ಯಾ ಕಳಿಸ್ಬೇಡಿ ಕಳಿಸ್ಬೇಡಿ ಅಂತ. ಭಾರತ ಸರ್ಕಾರ ತುಂಬಾ ಯೋಚಿಸ್ತು ಆವತ್ತಿನ ದಿನ. ಇಂದಿರಾ ಗಾಂಧಿ ನಮ್ಮ ಪ್ರಧಾನಮಂತ್ರಿ ಆಗಿದ್ರು. ಆಗ ಒಂದೆರಡು ಮೂರು ಮೀಟಿಂಗ್ಗಳಾಯ್ತು. ಆದರೆ ಒಬ್ಬ ಮಹಿಳೆಗೋಸ್ಕರ ರಷ್ಯನ್ ಸರ್ಕಾರನ ಎದುರು ಹಾಕೊಳ್ಳುವಷ್ಟು ಆಗಲಿಲ್ಲ. ರಷ್ಯಾಗ ಬಹಳ ದೊಡ್ಡ ದೇಶ, USSR, ಅಷ್ಟು ಬಲಿಷ್ಠ, ಅಷ್ಟು ತಾಕತ್ವರ್ ದೇಶನ, ಅಷ್ಟು ಶಕ್ತಿ ಆರ್ಮಿ, ಅಷ್ಟು ದೊಡ್ಡ ಆರ್ಮಿ ಇರೋ ಸೈನ್ಯ ಇರೋ ದೇಶನ ಒಬ್ಬ ಮಹಿಳೆಗೋಸ್ಕರ ಎದುರು ಹಾಕೊಳ್ಳೋದು ನಮ್ಮ ಕೈಲಾಗೋದಿಲ್ಲ ಅಂತ ಭಾರತ ಸರ್ಕಾರಕ್ಕೆ ಅನ್ನಿಸ್ತು. ಎಲ್ಲದಕ್ಕಿಂತ ಮುಖ್ಯ, ಆಕೆ ವಿಧಿವತ್ತಾಗಿ ಕುವರ್ ಬ್ರಜೇಶ್ ಸಿಂಗ್ನ ಮದುವೆ ಮಾಡ್ಕೊಂಡಿರ್ಲಿಲ್ಲ. ಹೆಂಡತಿ ಆಗಿದ್ರೆ ಅದಕ್ಕೆ ಏನಾದ್ರೂ ಮಾಡಬಹುದು, ಈಕಿ ಹೆಂಡತಿ, ಈಕಿ ಅತ್ತೆ ಮಾವನ್ ಜೊತೆನೇ ಇರ್ತಾಳೆ, ಇದು ಇವಳು ನಮ್ಮ ಪ್ರತಾಪ್ಗಢನ ಸೊಸೆ ಅಂತ ಏನಾದ್ರೂ ಹೇಳ್ಬಹುದು. ವಿಧಿವತ್ತಾಗಿ ಮದುವೆ ಆಗಿರ್ಲಿಲ್ಲ. ಸೊ ಆಗ ಭಾರತ ಸರ್ಕಾರ ಹೇಳ್ತು, ಸಾರಿ ಸ್ವೇತ್ಲಾನಾ ಅವ್ರೆ, ಏನು ಮಾಡಕ್ಕಾಗಲ್ಲ, ನೀವು ಸದ್ಯಕ್ಕೆ ವಾಪಸ್ ಮಾಸ್ಕೋಗ್ ಹೋಗಿ, ಮಾಸ್ಕೋಗ್ ಹೋಗ್ಬಿಟ್ಟು ಮತ್ತೊಮ್ಮೆ ವೀಸಾಗ್ ಹಾಕಿ ನಾವು 4 ವರ್ಷಕ್ಕೋ 6 ವರ್ಷಕ್ಕೋ 10 ವರ್ಷಕ್ಕೋ ವೀಸಾ ಕೊಡ್ತೀವಿ, ಆಗ ನೀವು ಲೀಗಲಿ ವೀಸಾ ತಗೊಂಡು ಬನ್ನಿ. ಈಗ ಅಚಾನಕ್ಕಾಗಿ ಇಲ್ಲಿ ಬಂದ್ಬಿಟ್ಟು ನಾನು ವಾಪಸ್ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂದ್ರೆ ನಮ್ಗೇನು ಮಾಡ್ಲಿಕ್ಕಾಗಲ್ಲ, ಈಗಂತೂ ನೀವು ವಾಪಸ್ ಹೋಗ್ಲೇಬೇಕು ಅಂತ ಭಾರತ ಸರ್ಕಾರ ಹೇಳ್ತು. ಸೊ ಆಕೆಗೆ ತುಂಬಾ ದುಃಖ ಆಯ್ತು. ಆಕೆ ಆಸೆ ಇಟ್ಕೊಂಡಿದ್ಲು, ಸ್ವೇತ್ಲಾನಾ ಬ್ರಜೇಶ್ ಸಿಂಗ್ ಅಂತ ಹೆಸರಿಟ್ಕೊಂಡು ಪ್ರತಾಪ್ಗಢನಲ್ಲಿ ಉಳ್ಕೊಂಡ್ಬಿಡ್ತೀನಿ ಅಂತ. ಭಾರತ ಸರ್ಕಾರ ಬೇಡ ಅಂದ ತಕ್ಷಣ ತುಂಬಾ ದುಃಖದಲ್ಲಿದ್ದ ಸ್ವೇತ್ಲಾನಾ ಏನ್ ಮಾಡಿದ್ಲು ಗೊತ್ತಾ? 6 March 1967, ಅಷ್ಟೊತ್ತಿಗೆ ಭಾರತಕ್ಕೆ ಬಂದ್ ಒಂದ್ 3 ತಿಂಗಳಾಗಿತ್ತು. ರಷ್ಯಾ ಎಂಬಸಿ ಮುಂದೆ ನಿಂತಿದ್ದ ಪೊಲೀಸ್ ಆಫೀಸರ್ಸ್ದೆಲ್ಲ ಕಣ್ಣು ತಪ್ಪಿಸಿ, ಆಕಿ ಮೇಲೆ ಕಣ್ಣಿಡಕ್ಕೆ ಕಳಿಸಿದ್ದ 2 KGB ಏಜೆಂಟ್ಸ್ನ ಕಣ್ಣು ತಪ್ಪಿಸಿ ಅಮೆರಿಕನ್ ಎಂಬಸಿಗೆ ಓಡ್ ಹೊಟ್ಟೋದ್ಲು. ಅಮೆರಿಕನ್ ಎಂಬಸಿಗೆ ಹೋಗಿ, ಅಮೆರಿಕಾದ್ದು USAದು ದೊಡ್ಡ ಫ್ಲಾಗ್ ಇತ್ತು ಅಲ್ಲಿ ಅಮೆರಿಕನ್ ಎಂಬಸಿ ಮೇಲೆ. ಅಮೆರಿಕನ್ ಎಂಬಸಿ ಮೇಲೆ ಒಳಗಡೆ ಹೋಗಿ, ನಾನು ಯಾರು ಗೊತ್ತಾ, ನಾನು ಸ್ವೇತ್ಲಾನಾ ಸ್ಟಾಲಿನ್, ನಾನು ಪ್ರೆಸಿಡೆಂಟ್ ಡಿಕ್ಟೇಟರ್ ಜೋಸೆಫ್ ಸ್ಟಾಲಿನ್ ಮಗಳು, ನಂಗೆ ವಾಪಸ್ ರಷ್ಯಾಕ್ ಹೋಗಕ್ ಇಷ್ಟ ಇಲ್ಲ, ಭಾರತ ನನ್ನನ್ನು ಉಳ್ಕೊಳಕ್ ಬಿಡ್ತಿಲ್ಲ, ನನ್ನನ್ನು ಅಮೆರಿಕಾ ಕರ್ಕೊಂಡು ಹೋಗಿ, ನನ್ನನ್ನು ಅಮೆರಿಕಾ ಕರ್ಕೊಂಡು ಹೋಗಿ ಅಂತ. ಅಮೆರಿಕಾಗ ಆಶ್ಚರ್ಯ, ಅಯ್ಯೋ ರಷ್ಯಾದ ರಾಷ್ಟ್ರಪತಿ ಜೋಸೆಫ್ ಸ್ಟಾಲಿನ್ ಮಗಳು ನಾ ರಷ್ಯಾಕ್ ವಾಪಸ್ ಹೋಗಲ್ಲ, ನನ್ನನ್ನು ಅಮೆರಿಕಾಕ್ ಸೇರಿಸ್ಕೊಳ್ಳಿ ಅಂತ ಕೇಳ್ಕೊತಿದ್ದಾಳೆ ಅಂತ ಹೇಳಿ ತಕ್ಷಣ ಅವಳನ್ನ ಒಂದು ಫ್ಲೈಟ್ಗೆ ಹಾಕಿ ರೋಮ್ಗೆ ಕಳ್ಸಿದ್ರು. ಅಲ್ಲಿಂದ ಮುಂದಕ್ಕೆ ಬೇರೆ ವ್ಯವಸ್ಥೆ ಮಾಡ್ತೀವಿ, ಸದ್ಯಕ್ಕೆ ರೋಮ್ಗೆ ಒಂದು ಏರೋಪ್ಲೇನ್ ಹೋಗ್ತಾ ಇದೆ, ಅದನ್ನ ಹತ್ಕೊಂಡು ನೀವು ಇಟಲಿ ರೋಮ್ಗೆ ಹೊಟ್ಟೋಗಿ ಅಲ್ಲಿಂದ ಮುಂದಕ್ಕೆ ಬೇರೆ ವ್ಯವಸ್ಥೆ ಮಾಡ್ತೀವಿ ಅಂತ. ಈ ಕಡೆ ಸ್ವೇತ್ಲಾನ ಕಾಣಿಸ್ತಿಲ್ವಂತೆ, ಸ್ವೇತ್ಲಾನ ಕಾಣಿಸ್ತಿಲ್ವಂತೆ, ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು, ಸೂಟ್ ಕೇಸ್ ಇನ್ನೂ ಇಲ್ಲೇ ಇದೆ, ಸ್ವೇತ್ಲಾನ ಕಾಣಿಸ್ತಿಲ್ವಂತೆ ಅಂತ ಹುಡುಕೋ ಅಷ್ಟ್ರಲ್ಲಿ ಆಕಿ ಅಮೆರಿಕನ್ ಎಂಬಸಿಗೆ ಹೋಗಿ ಅಲ್ಲಿಂದ ಏರೋಪ್ಲೇನ್ ಹತ್ಕೊಂಡು ಇಟಲಿ ರೋಮ್ ಕಡೆ ಹಾರಿ ಹೋಗಿ ಆಗಿತ್ತು. ಆಮೇಲೆ ರಂಪರಾಧ್ಯ ಅಂತ ಶುರುವಾಯ್ತು. ಆಮೇಲೆ ಇಟಲಿ ರೋಮಿಂದ ಅವಳನ್ನ ಜಿನೇವಾ ಕರ್ಕೊಂಡು ಹೋದ್ರು. ಜಿನೇವಾ ಕರ್ಕೊಂಡು ಹೋಗಿ ಅಲ್ಲಿ ಒಂದ್ 15 ದಿವಸ ಇದ್ದು ಕಡೆಗೆ ಏಪ್ರಿಲ್ 1967 ಅವಳು ಅಮೆರಿಕ ತಲುಪದ್ಲು. ಅಮೆರಿಕಾದಲ್ಲೇ ಇದ್ಲು. BBCಗೆ ಇಂಟರ್ವ್ಯೂನು ಕೊಟ್ಲು. BBC interview ಇವತ್ತಿಗೂ ಯೂಟ್ಯೂಬ್ ಮೇಲಿದೆ, ನೀವು ಆ BBC interview ನೋಡ್ಬಹುದು. ಆ BBC ಇಂಟರ್ವ್ಯೂನಲ್ಲಿ ಹೇಳಿದ್ಲು, ನಾನು ಇಂಡಿಯಾದಲ್ಲೇ ಉಳ್ಕೋತೀನಿ ಅಂತ ಕೇಳ್ಕೊಂಡೆ, ಆದ್ರೆ ಭಾರತ ಒಪ್ಲಿಲ್ಲ, ರಷ್ಯಾಕ್ ವಾಪಸ್ ಹೋಗಕ್ಕಂತೂ ನಂಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಅಮೆರಿಕಾಗ್ ಬಂದ್ಬಿಟ್ಟೆ. ಕುವರ್ ಬ್ರಜೇಶ್ ಸಿಂಗ್ ಸತ್ ಹೋದ್ರು, ನನಗೆ ತುಂಬಾ ದುಃಖ ಆಯ್ತು ಅಂತ. 2011, 2011ನೇ ಇಸ್ವಿನಲ್ಲಿ ಸುಮಾರು 84-85 ವರ್ಷದ ಸ್ವೇತ್ಲಾನಾ ಸ್ಟಾಲಿನ್ ಅಮೆರಿಕಾದ ವಿಸ್ಕಾನ್ಸಿನ್ ನಗರಿಯಲ್ಲಿ ತೀರ್ಕೊಂಡ್ರು. ಅಲ್ಲೇ ಅಲ್ಲಿನ ಸೆಮೆಟರಿ ನಲ್ಲೇ, ಅಲ್ಲಿನ ಸ್ಮಶಾನದಲ್ಲೇ ಆಕೆಯನ್ನ ಹೂತ್ರು. ಇದು ಕುವರ್ ಬ್ರಜೇಶ್ ಸಿಂಗ್ ಮತ್ತೆ ಸ್ವೇತ್ಲಾನಾ ಸ್ಟಾಲಿನ್ ಅವರ ಕಥೆ. ಹೀಗೆ ಮುಗೀತು. ಈ ಕಡೆ ಒಂದ್ 10 ಪೊಲೀಸ್ ಆಫೀಸರ್ಸ್ ಕುವರ್ ಬ್ರಜೇಶ್ ಸಿಂಗ್ ಎಲ್ಲೋ ದೂರ ಸತ್ ಹೋಗಿ, ಸ್ವೇತ್ಲಾನಾ ಸ್ಟಾಲಿನ್ ತನ್ನ ಹುಟ್ಟಿದ ದೇಶ, ತನ್ನ ಹುಟ್ಟಿದ ಜನ, ತನ್ನ ಸಂಬಂಧಿಕರು ಎಲ್ಲರನ್ನೂ ಬಿಟ್ಟು ಅಮೆರಿಕಕ್ಕೆ ಓಡ್ ಹೋಗಿ, ಭಾರತದಲ್ಲಿ ಒಂದ್ 10 ಪೊಲೀಸ್ನವ್ರ ಕೆಲಸ ಕಳ್ಕೊಂಡು, ರಷ್ಯಾದಲ್ಲಿ ಒಂದ್ 10 ಪೊಲೀಸ್ನವ್ರ ಪ್ರಾಣ ಕಳ್ಕೊಂಡು, ಈ ರೀತಿ ಮುಗೀತು ಕುವರ್ ಬ್ರಜೇಶ್ ಸಿಂಗ್ ಮತ್ತೆ ಸ್ವೇತ್ಲಾನಾ ಸ್ಟಾಲಿನ್ನ ಕಥೆ. ಈ ಕಥೆ ಇವತ್ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಫೆಬ್ರವರಿ 14 Valentine day. ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡಿ, I love Valentine Day. ನನಗ್ ವ್ಯಾಲೆಂಟೈನ್ ಡೇ ಅಂದ್ರೆ ತುಂಬಾ ಇಷ್ಟ. Valentine Zindabad. I have nothing against Valentine Day. ಹೇಳೋದು ಇಷ್ಟೇ, ಒಬ್ಬರನ್ನ ಪ್ರೀತಿಸೋಕ್ಕಿಂತ ಮುಂಚೆ girl to boy, boy to girl, ಹುಡುಗ ಹುಡುಗಿಗಾಗ್ಲಿ, ಹುಡುಗಿ ಹುಡುಗನಿಗಾಗ್ಲಿ, ಎರಡು ಕಡೆ ದಯವಿಟ್ಟು ಪೂರ್ತಿ ಹೆಸರು ಕೇಳಿ. Surname is very important. ಪೂರ್ತಿ ಹೆಸರು ಕೇಳಿ. ಆಮೇಲೆ ತಂದೆ ತಾಯಿ ಹೆಸರು ಕೇಳಿ. ತಂದೆ ಹೆಸರು ಏನಾದ್ರೂ Joseph Stalin, Nicolae Ceausescu, Osama bin Laden, Ayman al Zawahiri, Pol Pot, Adolf Hitler, ಈ ರೀತಿ ಏನಾದ್ರೂ ಹೆಸರು ಹೇಳಿದ್ರೆ ದಯವಿಟ್ಟು ಅದನ್ನ ಅಲ್ಲಿಗೆ ನಿಲ್ಲಿಸಿ. ಸೊ ಮೊದಲನೇದು, ಹುಡುಗ ಹುಡುಗಿಗಾಗ್ಲಿ ಹುಡುಗಿ ಹುಡುಗನಿಗಾಗ್ಲಿ ಪೂರ್ತಿ ಹೆಸರು ಕೇಳಿ, ತಂದೆ ತಾಯಿ ಹೆಸರು ಕೇಳಿ. ಆಮೇಲೆ ಬದುಕಕ್ ಬಿಟ್ಟಿದೀವಿ ಕಣಯ್ಯ, ಮನೆಗೆ ಹೋಗು ಅಂದ್ರೆ ದಯವಿಟ್ಟು ಮನೆಗೆ ಬನ್ನಿ. ಯಾವ ಅಜ್ಜಿ ತಾತನಿಗೂ, ಯಾವ ದೊಡ್ಡಪ್ಪ ದೊಡ್ಡಮ್ಮನಿಗೂ, ಯಾವ ತಂದೆ ತಾಯಿಗೂ ತಮಗಿಂತ ಚಿಕ್ಕೋರ್ದು ಅಸ್ಥಿ ವಿಸರ್ಜನೆ ಮಾಡಕ್ ಇಷ್ಟ ಇಲ್ಲ. ಯಾವ ಅಜ್ಜಿ ತಾತ, ಯಾವ ತಂದೆ ತಾಯಿಗೂ ತಮಗಿಂತ ಚಿಕ್ಕೋರ್ಗೆ ಪಿಂಡದಾನ ಮಾಡಿ, ತಿಥಿ ಮಾಡಿ, ಶ್ರಾದ್ದ ಮಾಡೋದಿಕ್ಕೆ ಇಷ್ಟ ಆಗೋದಿಲ್ಲ. ಸೊ ಏನಾದ್ರೂ ಎಡವಟ್ಟಾದಾಗ ಬದುಕಕ್ ಬಿಟ್ಟಿದ್ದೀನಿ ಮನೆಗೆ ಹೋಗು ಅಂದ್ರೆ ಪ್ಲೀಸ್ ವಾಪಸ್ ಮನೆಗೆ ಬನ್ನಿ. ಪ್ರೀತಿಸೋದ್ರಲ್ಲಿ ತಪ್ಪೇನೂ ಇಲ್ಲ. ಆದ್ರೆ step number 1, background check. ದಯವಿಟ್ಟು ಮೊದಲು ಪೂರ್ತಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಬಿಟ್ಟು, step number 1 background check. Step number 2, I love you. So I love you ಅಂತ ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಪೂರ್ತಿ ವಿಷಯ ತಿಳ್ಕೊಂಡ ಮೇಲೆ I love you ಅಂತ ಹೇಳಿ ಪ್ರಾಣ ಕಳ್ಕೋಬೇಡಿ. Happy Valentine's Day. ನಮಸ್ತೆ.